ಆಯ್ತಪ್ಪ ಊಟ? ಹ್ಞೂ ಆಯ್ತು ಕಣಣ್ಣ. ಇಲ್ಲಿಗೆ ತಂದ್ಕೊಟ್ಟಿಲ್ಲ ನಾನು ಹೆಂಡ್ತಿ ಊಟ ಮಾಡಿದೆ. ಆಯ್ತಾ ನಿಮ್ದು ಊಟ? ಹ್ಞೂ ಕಣಪ್ಪ ಆಯ್ತು. ವ್ಯಾಪಾರ ಆಯ್ತದ ಸುಮಾರಾಗೆ? ಹ್ಞೂ ಅಣ್ಣ ಆಯ್ತದೆ. ಹೆಂಗೋ ಚೆನ್ನಾಗಾಗ್ಲಿ. ನಿನ್ನ ಮಾರ್ಗೇನೆ ತಾನೇ ನನ್ನ ಮಗ. ನೀವೆಲ್ಲ ನೋಡು ಸಾಲಗಿಲ ಮಾಡ್ಕೊಂಡು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಗೆ ಬಂಡವಾಳ ಹಾಕೊಂಡು ಮಾಡ್ಕೊಯ್ತಿದ್ದೀರಿ. ಅವನು ಅವನೇ ಏನು ಮಾಡಕ್ಕೆ ನೀವೆಲ್ಲ ಬುದ್ಧಿ ಹೇಳಿದ್ರೆ ಆಯ್ಕಿಲ್ವ ಅವನಿಗೆ? ಬರೀ ಕುಡ್ಕೊಂಡು ಕುಡ್ಕೊಂಡು ಅವನೆಲ್ಲ ಮದುವೆ ಮಾಡೋದಂದ್ರೆ ಈ ಕುಡ್ಕನ್ಗೆ ಯಾರಪ್ಪ ಹೆಣ್ಣು ಕೊಟ್ಟರು? ಈಗ ಹೆಣ್ಣು ಸಿಕ್ಕದೇ ಕಷ್ಟ ಚೆನ್ನಾಗಿರೋರ್ಗೆ. ಈ ಕುಡುಕ್ ನನ್ನ ಮಗಂಗೆ ಹೆಣ್ಣು ಸಿಕ್ಕದ ಹಂಗೆ ಇರೋದೇ ಅವನು. ಒಳ್ಳೆ ಬುದ್ಧಿ ಕಲ್ತ್ಕೊಂಡೋದ್ರೆ ಎಲ್ಲಾರು ನೋಡಿ ಮಾಡ್ಬೋದು. ಈ ನನ್ನ ಮಗನಿಗೆ ಮಾಡ್ಬಿಟ್ಟು ಇನ್ನೊಂದು ಹೆಣ್ಣು ಬಂದು ಅನ್ಭವಿಸ್ಲಾ? ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ. ಆದ್ರೆ ಎತ್ಕೊಳ್ಳು ಬೇಜಾರಾಯ್ತದೆ ನೋಡಿದ್ರೆ. ಸರಿ ಆಯ್ತಾನೆ ಬಿಡೋಣ. ಯಾವಾಗ ಸರಿ ಹೋದನೋ ಏನೋ ಕಣಪ್ಪ. ನೀ ನೋಡು ನಿಮ್ಮ ಅಪ್ಪ ಕುಡ್ಕ ತಿಂಗಳಾದ್ರೂ ಮನೆಗೆ ಬರೀಕಿಲ್ಲ. ನಿಮ್ಮ ಅವ್ವ ಅಷ್ಟು ಕಷ್ಟಪಟ್ಟು ಸಾಕಿದ್ಲು, ಹೆಂಗೆ ಒಳ್ಳೆ ಬುದ್ಧಿ ಕಲ್ತ್ಕೊಯ್ತದಿ. ನಾವು ಚೆನ್ನಾಗಿರ್ಲಿ ಮಕ್ಕಳು ಚೆನ್ನಾಗಿರ್ಲಿ ಮಕ್ಕಳು ಅಂತ ಚೆನ್ನಾಗಿ ಸಾಕಿದ್ಕೆ ದೊಡ್ಡ ಕುಡ್ಕ ಕೂತವನೆ. ಅಯ್ಯೋ ಏನು ಮಾಡೋದೋ ಏನೋ. ಹೆಂಗೋ ಮೊದಲು ಅನ್ನೋ ಸೀನ್ ಯಾರ ಅದ ಎರಡನೇ ಹೆಂಗೆ ಕಲ್ತ್ಕೊಬಿಟ್ನಲ್ಲಪ್ಪ. ಸರಿ ಹೋಯ್ತಾನೆ ಬಿಡೋಣ. ಒಂದು ಸಿಗ್ರೆಟ್ ಕೊಡಪ್ಪ. ಕೊಟ್ಟೆ ಅಣ್ಣ, ತಕಣ. ಜಾಸ್ತಿ ಸಿಗರೇಟ್ ಸೇದ್ ಬೇಡ ಕಣಣ್ಣ. ಏನು ಮುಡಿಯಪ್ಪ, ಅಭ್ಯಾಸ ಆಗ್ಬಿಟ್ಟದೆ, ಬಿಡಿಯೋಕೆ ಆಯ್ಕಿಲ್ಲ. ಹಂಗೂ ಒಂದೊಂದು ಸೇದಿ ಸೇದಿ ಬಿಡ್ತಾನೆ. ಒಂದು ದಿನಕ್ಕೆ ಒಂದೋ ಎರಡು ಅಷ್ಟೇ. ನಿಮ್ಮ ಅಕ್ಕ ಇಲ್ಲೇ ಇದ್ದಾಳಪ್ಪ? ಹ್ಞೂ ಅಣ್ಣ, ನಮ್ಮ ಬಾವ ಸರಿ ಇವಲ್ಲ, ಅವನು ದೊಡ್ಡ ಕುಡ್ಕ, ಅದಕ್ಕೆ ಇಲ್ಲೇ ಅವಳೆ, ಇರಲಿ ಬಿಡು. ಅಯ್ಯೋ ಏನು ಮಾಡಿಯಪ್ಪ, ಕುಡ್ಕುರ್ತಾವು ಹೆಣ್ಮಕ್ಳು ಭಾಳಕದದ. ಇನ್ನೇನು ಮಾಡಿ ಚೆನ್ನಾಗಿ ನೋಡ್ಕೊ. ನಾನು ಇಲ್ವ ಬಿಡೋಣ ನೋಡ್ಕತೀನಂತೆ. ಆದ್ರೂ ಎಷ್ಟು ದಿನ ನೋಡ್ಕೊಂಡಿಯಪ್ಪ, ನಿಂಗೂ ಮದುವೆ ಆಗದೆ ನಿಮ್ಮ ಬಾವಂಗೆ ಬುದ್ಧಿ ಗಿದ್ದಿ ಹೇಳಿ ಕಳ್ಸೋದಲ್ವಾ? ಅಯ್ಯೋ ಎಷ್ಟು ಸತಿ ಹೇಳಿದವಣ್ಣ, ಇದೇ ಫಸ್ಟಾ? ಅವ್ನ ಬುದ್ಧಿನೇ ಕಲಿಕಿಲ್ಲ, ಇನ್ನೇನು ಮಾಡಿ? ಅವಳು ಒಯ್ಕಿಲ್ಲ ಅಂತಾಳೆ. ಎಲ್ಲರೂ ನಾನು ಒಬ್ಳೆಗೆ ಏಕ ಇದ್ಬಿಡ್ತೀನಿ, ಅವಳಿಗೆ ಮಾತ್ರ ಒಯ್ಕಿಲ್ಲ ಅಂತ. ಇನ್ನೇನು ಮಾಡೋದು? ಹೆಂಗಪ್ಪ. ನಾಷ್ಟ ಏನು ಮಾಡಿದೆ? ನಾಷ್ಟಾನ ಅಕ್ಕಿ ರೊಟ್ಟಿ ಮಾಡಿದ್ಲು, ತಂದ್ಕೊಟ್ಟಿದ್ಲು, ತಿಂದೆ. ಓ ರಾಜು, ಏನಪ್ಪ ಇಷ್ಟು ದೊಡ್ಡ ಅಂಗಡಿ ಮಾಡ್ಕೊಬಿಟ್ಟೆ? ಸಾಮಾನು ಕೊಡಪ್ಪ. ಓಹ್ ಏನ್ಲಾ ಅಲೆ ಪಾಟಿ ಕುಡ್ದಿದಿ? ಸುಮ್ಮನಿರಣ, ಯಾರಣ ಕುಡ್ದಿರಾರು, ದುಡ್ಡೆಲ್ಲಿ ಬಂದ್ಬಿಟ್ಟದು? ಓ ಇಲ್ಲ ಕಲ, ಕುಡ್ದಿಲ್ಲ ಪಾಪ. ಹ್ಞೂ ನಾನೇನು ಕುಡ್ಕವ? ಹ್ಞೂ ಏನು ಬೇಕಣ್ಣ? ನಮ್ಮವ್ವ ಹೇಳ್ ಕಳ್ಸಿದ್ಲು, ಏನೆಲ್ಲೋ. ಹಾಂ ಒಂದು ಎರಡು ಕೆ ಜಿ ಅಕ್ಕಿ ಕೊಡಪ್ಪ. ಕೊಟ್ಟೆ ಅಣ್ಣ. ಆಮೇಲೆ ಒಂದು ಉಪ್ಪಿನ ಪ್ಯಾಕೆಟು, ಆಮೇಲೆ ಒಂದು ಪ್ಯಾಕ್ ಸಿಗ್ರೇಟ್ ಕೊಡು. ಆಮೇಲೆ ಅಣ್ಣ ಇನ್ನೇನು? ಕೊಟ್ಟೆ ಅಣ್ಣಪ್ಪ. ನೀನಣ್ಣ ಅಷ್ಟೇಯಾ? ಹ್ಞೂ ಎಷ್ಟಾಯ್ತಪ್ಪ? ನೂರ ಅರವತ್ತೈತಣ್ಣ. ಹ್ಞೂ ಸರಿ, ನೂರ ಅರವತ್ತು ಇಟ್ಕೊಂಡು ಚೇಂಜ್ ಕೊಡಪ್ಪ. ಚೇಂಜ? ಏ ಇನ್ನೂ ಕಾಸು ಕೊಟ್ಟಿರಲ್ಲ ಅಣ್ಣ ನೀನು? ಏ ಕೊಟ್ನಲ್ಲಪ್ಪ ಆಗಲೇ ನಾನು. ಅಣ್ಣ ಇದೇನು ತಮಾಷೆ ಮಾಡ್ತಿದ್ದಿ? ಯಾವಾಗ ಕೊಟ್ಟೆ ದುಡ್ಡ? ಇದಕ್ಕಪ್ಪ ಯಾಕೆ ಕಷ್ಟಪಟ್ಟಿರೋ ದುಡ್ಡು ಕೊಡ್ನಿಲ್ವ ಬಂದ ತಕ್ಷಣ ನೀನು ಸಾಮಾನು ಹೇಳಕ್ಕೂ ಮುಂಚೆ? ಓ ಏನು ನಾಟಕ ಆಡ್ತಾ ಇದೆಯಾ? ಏನಣ್ಣ ತುಂಬ ಅಂಗಡಿ ತಗೋ ಕ್ಯಾತೆ ತೆಗಿಯಕ್ಕೆ ಬಂದಿದ್ದೆ ನೀನು? ಮರ್ಯಾದಿಂದ ದುಡ್ಡು ಕೊಟ್ಬಿಟ್ಟು ತಕೋಗು, ಇಲ್ಲ ಹೋಗು, ಯಾವ ಸಾಮಾನು ಕೊಡಿಕಿಲ್ಲ ಏನು ಕೊಡಿಕಿಲ್ಲ. ಏಯ್ ಏನು ನನಗೆ ಅವಾಜು? ಮರ್ಯಾದೆಯಿಂದ ಕೊಡು, ಚಿಲ್ಲರೆ ಕೊಡು ಚಿಲ್ಲರೆ. ಓ ಬಂದ ತಕ್ಷಣ ಐನೂರು ರೂಪಾಯಿ ಬಂದ ಕೊಟ್ಟಿನಿ, ನಾನೇ ದುಡ್ಡು ಕೊಟ್ಟಿಲ್ಲ ಅಂದ್ಯಾ? ಎಷ್ಟು ಧೈರ್ಯ ಆಡ್ಬೇಡ ನಿನಗೆ. ಕೊಡ್ಲಾ ಚಿಲ್ಲರೆ ಕೊಡ್ಲಾ? ತಲೆ ಕೆಟ್ಬಿಡದೆ ಬಿಡು ನಿನಗೆ. ಏಯ್ ಬೋಳಿ ಮಗನೇ, ನನಗೆ ನನಗೆ ತಾಲ್ ಕೆಟ್ಟದಂದ್ಯಾ? ಏನಣ್ಣ ಸರಿಯಾಗಿ ಮಾತಾಡು. ಯಾಕ್ಲಾ ಕಡ್ದ ನಿನ್ಗೆ? ಕಡ್ದದ ಮಯ್ಯ ಅಂತ ಎಲ್ಲಿ ದುಡ್ಡು ಕೊಟ್ಟೆ ನೀನು? ಏನ್ ಅಂಗಡಿ ತಗ ಜಗಳ ಮಾಡಕ್ ಬಂದಿದ್ಯಾ? ನೋಡೋಣ ಮತ್ತೆ ಹೆಂಗ್ ದುಡ್ಡು ಕೊಟ್ಟೆ ಕೊಟ್ಟೆ ಅಂತಿದಾನು. ಯಾವಾಗ ಕೊಟ್ಟಿದ್ದಾನೆ ಹೇಳಿ? ನೀವು ಇಲ್ಲೇ ಕೂತಿಲ್ವಾ? ಬಂದ್ಬಿಟ್ಟು ಸಾಮಾನು ಕಟ್ಟು ಅಂದ್ಬಿಟ್ಟು ದುಡ್ಡು ಕೇಳಿನಿ ಅಂದ್ರೆ ಆಗ್ಲೇ ಕೊಟ್ಟಿನಿ ಅಂತಾನೆಲ್ಲ. ಇಲ್ಲ ಗ್ರಾಚಾರಕ್ಕೆ ದಿಕ್ಕಣ ನಿನ್ಗೆ ಮರ್ಯಾದಿನ ದುಡ್ಡು ಕೊಡ್ಲಾ? ಇಲ್ಲಾಂದ್ರೆ ಹೋಗು ತಿಕ್ಕ ಮುಚ್ಕೊಂಡು. ಓ ಬಂದವನಿಲ್ಲಿ ಕೊಡ್ಬಿಡಕನಪ್ಪ ಸಾಮಾನ. ಏಯ್ ಏನ್ ಎಲ್ಲ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ? ಐನೂರು ರೂಪಾಯಿ ಕಣಪ್ಪ, ಐನೂರು ರೂಪಾಯಿ. ಚೈನ್ ಕೊಡು, ಚೈನ್ ಕೊಡು. ಓ ಏನ್ ನಾನೇನು ತಲೆ ಕೆಟ್ಟ ಅನ್ಕೊಂಡಿರ? ಕೊಟ್ಟಿನಿ ದುಡ್ಡ ನಾನು. ಮರ್ಯಾದೆಯಿಂದ ಸಾಮಾನುವೆ ದುಡ್ಡು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಕತೆ ಚೆನ್ನಾಗಿರಕ್ಕಿಲ್ಲ, ಯಾರು ಉಳ್ಸಕ್ಕಿಲ್ಲ ಮಕ್ಳ. ಅದೇಗ ಏನಾರು ತಕ ಬಾರ್ಸ್ ಕಳಿಸ್ತೀನಿ, ಹೋಗು ಬಾಯಿ ಮುಚ್ಕೊಂಡು. ಬಂದವನಿಲ್ಲಿ ಅಂಗಡಿ ತ ಜಗಳ ಮಾಡಕ್ಕೆ ಹೋಗು. ಯಾವ ಸಾಮಾನು ಇಲ್ಲ ಗೀಮಾನು ಇಲ್ಲ ಕಂತೆ. ಏನ ದುಡ್ಡು ಇಸ್ಕೊಂಡು ಸಾಮಾನಿಲ್ಲ ಅಂದ್ಯಾ? ಎಷ್ಟ್ಲ ಕೊಬ್ಬು ನಿನಗೆ? ಅಂಗಡಿ ಅಂಗಡಿ ಎತ್ತಿಸ್ಬಿಡ್ತೀನಿ. ಯಾವನ್ಲಾನು ಕುಡ್ದ್ಬಿಟ್ಟು ಒಂದು ಅಳ್ತೆಲ್ಲಿ ಮನೇಲಿ ಬಿದ್ಕೋಗು. ಓಹೋ ಇಲ್ಲಿಗೆ ಬಂದವನೆ. ಯಾಕೆ ಬಾಯಿ ನಸ ನಸ ಅಂತಿದ್ದೇನೋ, ಯಾರ ಜಗಳ ಮಾಡಾನೆ ಅಂತ ಅದಕ್ಕೆ ಬಂದಿದ್ಯಾ? ಹೋಗು ಮುಚ್ಕೊಂಡು ಬಂದಿರುವೆ. ನಾವು ನೀನ್ ಹೆಂಗೆ ಅಂತ ಹೇಳೋಣ? ಇಲ್ಲೇ ಕೂತಿದ್ದಿ, ನಾನು ದುಡ್ಡು ಕೊಡ್ನಿವೆ ಅವನಿಗೆ. ಹೋ ಯಾವಾಗ ಕೊಟ್ಟೆ? ಮರ್ಯಾದಿಂದ ಹೋಗು. ಬಂದಾನ ಇಲ್ಲಿ ಇಕ್ಬಿಟ್ಟು ಅವೇದನ್ ತಲೆ ತಿನ್ನಕ್ಕೆ ಹೋಲಾ. ನನ್ನ ಹೋಗು ಅಂದಿರಾ? ನಾನು ದುಡ್ಡು ಕೊಡಿ ಬಾಯಿ ಮುಚ್ಕೊಂಡು ಹೋಯ್ತೀನಿ. ಏ ಇವ್ನಿಗೆ ಬಾಯಿ ಮಾತಾಡಲ್ಲ ಸರಿ ಬರೀಕ್ಲ ಕಣಣ್ಣ, ನಾಲ್ಕು ಬುಟ್ ಕಳ್ಸ್ರೆ ಸರಿ ಹೋಯ್ತದೆ. ಏ ಯಾವನ್ಲ ಬೋಳಿ ಮಗನೇ, ನಾನೇ ಹೊಡ್ದಿಯಲ್ಲ. ಬಾಲ ಬಾಲ ನಿನ್ ಗಂಡ್ಸಾಗಿದ್ರೆ ಬಾಯ್ಗೆ ಬಂದಾಗ ಮಾತಾಡಿಯಾ? ಮಾಡ್ತೀನಿ ತಡಿ ನಿನ್ಗೆ. ಇಲ್ಲ ಏನ್ ಜಾಸ್ತಿ ಅರ್ಕತಿದ್ಯ ಅಂತ ಕುಡ್ದಿದ್ ಹೆಚ್ಚಾದ್ರೆ ಹೋಗಿ ಮನೇಲಿ ಬಿದ್ಕೋಗು. ಇಲ್ಲಿ ಬಂದನ್ ಜಗಳಾಡಕ್ಕೆ ಹೋಗ್ಬಿಡಪ್ಪ. ಏ ನನಗೆ ನನಗೆ ಕತ್ತನ್ ಪಟ್ಟಿ ಇಟ್ಕೊಂಡಿಲ್ಲ ಅನ್ನೋ. ಮರ್ಯಾದಿಂದ ಹೋದ್ರೆ ಸರಿ, ಇಲ್ಲ ನಾಲ್ಕು ಬುಟ್ ಕಳಿಸ್ತೀನಿ. ಮುಟ್ಲಾ ಮುಟ್ಲಾ ನೀನು? ಏ ನನ್ಗೆ ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಒಂದೇಟ್ ಮುಟ್ಟ ನೋಡದ ಗೊತ್ತಾಯ್ತದೆ ನನ್ನ ಹಿಂದೆ ಎಷ್ಟು ಜನ ಅವ್ರೆ ಅಂತ. ದುಡ್ಡು ಕೊಟ್ಟಿದ್ರು ಇಲ್ಲ ಅಂತ ಹೊಗಳಿಯಾ ನಿನ್ಗೆ? ಇಲ್ಲ ಏನ್ ಜಾಸ್ತಿ ಮಾತಾಡಿ. ಅಯ್ಯೋ ಬಿಡಪ್ಪ, ಅದೇ ಕುಡ್ಕುನ್ ಜೊತೆ ಏನಾಡಿ? ಏಯ್ ನನಗೆ ನನಗೆ ಹೊಡ್ದ್ಯಾ? ಅಯ್ಯೋ ಅಪ್ಪ ಬಿಡಪ್ಪ, ಅವ್ನ್ಗೆ ಯಾಕೆ ಹೊಡ್ದಿ ಬಿಡು. ನನಗೆ ನನಗೆ ರಾಜ ಹುಲಿಗೆ ಹೊಡ್ದಿರಾ? ಯಾಕಪ್ಪ ಅವ್ನ್ಗೆ ಹೊಡಿತಿದಿ? ಹ್ಞೂ ನೋಡಮ್ಮ ಮತ್ತೆ ನಿನ್ ಮಗ ಅಲ್ಲ ಅಂಗಡಿಗೆ ಸಾಮಾನ್ ತಗೊಳಕ್ಕೆ ಅಂತ ಬಂದ್ಬಿಟ್ಟು ಅಕ್ಕಿ ಉಪ್ಪು ಸಿಗರೇಟು ಅಂತ ತಕಣ್ಣ ಕಾಸು ಕೊಡೋಣ ಅಂದ್ರೆ ಇನ್ನೂ ದುಡ್ಡೇ ಕೊಟ್ಟಿಲ್ಲ. ನಾವೇ ಬಂದ ತಕ್ಷಣ ಐನೂರು ರೂಪಾಯಿ ಕೊಟ್ಟಿನಿ ಚಿಲ್ಲರೆ ಕೊಡಂತ ಜಗಳ ಮಾಡ್ತಾನಲ್ಲಮ್ಮ ನಿನ್ ಮಗ ಕುಡ್ಕ ಬಂದ್ಬಿಟ್ಟು. ಸರಿಯಾ ಹೇಳಿ ಅಂಗಡಿ ತಗ ಹಿಂಗ್ ಜಗಳ ಮಾಡ್ತಿದ್ರೆ? ಏಯ್ ಕೊಟ್ಟೇನಿ ಕಲಾ ಕೊಟ್ಟೇನಿ, ಅದಕ್ಕೆ ಹೇಳ್ತೀನಿ ಸುಳ್ಳು ಹೇಳ ನಾನು. ಐನೂರು ರೂಪಾಯಿ ಬಂದ ಕೊಟ್ಟೇನಿ. ಹುಕ್ಕಿತ್ತದ ನನ್ನ ಮಗನೇ. ಸಾಯಿ ಸಾಯಿ ಬೇವರ್ಸಿ, ಇನ್ನು ನಿನ್ನಿಂದ ಏನ್ ಅನ್ಭವಿಸ್ಬೇಕು? ಆಹಾ ಬಿಡವಾ, ನನ್ಗೆ ಯಾಕೆ ಹೊಡ್ದಿ? ನನ್ ಮಗ ಐನೂರು ರೂಪಾಯಿ ಇಸ್ಕೊಂಡು ಚಿಲ್ಲರೆ ಇಲ್ಲ ಅಂತಾನೆ. ನಿನ್ನೆ ಕೊಟ್ ಕಳಿಸ್ತಲ್ಲ ಐನೂರು ರೂಪಾಯಿ ಸಾಮಾನ್ ತಗೋಬಂತ. ನೀನು ಕೊಟ್ಟಿವನಿ ಹೆಂಗ್ ಆಡ್ತಾನ ನೋಡು. ನನಗೆ ಕೊಡ್ದಿ ಬಿಡವಾ. ಅಂತ್ರಿ ನನ್ನ ಮಗನೇ ಕಿತ್ತೋದ್ ನನ್ನ ಮಗನೇ. ನಾನೇನು ಕೊಟ್ಟಿದ್ ನೂರು ರೂಪಾಯಿ ಅಲ್ಲ, ನೂರು ರೂಪಾಯಿ ಹೇಳು. ಅಕ್ಕಿನೂ ಉಪ್ಪು ತಗೋಬಲ್ಲ ಅಂದ್ರೆ ಇಲ್ಲ ಅಂಗಡಿ ತಗೊಂಡ್ ಜಗಳ ಮಾಡ್ತಿದ್ಯಾ ಅಂತ್ರಿ ನನ್ನ ಮಗನೇ. ನಡಿಲ್ಲ ಮುಚ್ಕೊಂಡು, ನಿನ್ನಿಂದ ಇನ್ನು ಏನೇನು ಅನ್ಭವಿಸ್ಬೇಕು? ಅಲ್ಲ ನೂರು ರೂಪಾಯಿ ಕೊಟ್ರೆ ಹಿಂಗ್ ಕುಡ್ಕ ಬಂದ್ಬಿಟ್ಟು ಅವೇ ಜೊತೆ ಜಗಳಕ್ಕೆ ನಿಂತಿದ್ಯಲ್ಲ. ಯಾವಾಗ್ಲ ಎಲ್ಲ ಬತ್ತು ನಿಂಗೆ ಐನೂರು ರೂಪಾಯಿ, ನಾನು ಕೊಟ್ಟಿದ್ ನೂರು ರೂಪಾಯಿ ಅಲ್ಲ, ಅದ್ರಲ್ಲೂ ಇಕ್ಕ ಬಂದ್ಬಿಟ್ಟಿದ್ಯಲ್ಲ ನೀವೇ. ದುಡ್ಡಿಲ್ದಾನೆ ಅಂಗಡಿಗೆ ಬಂದಿದ್ಯಾ? ಹಾಳಾದೋಳ್ ನಾನು ನಿನಗೆ ಕೊಟ್ಟನಲ್ಲಿ ಹೋಗಿ ಹೋಗಿ ನಾನೇ ಬರ್ದೇನೆ, ನಾನೇ ಅಂಗಡಿಗೆ ಬಂದಿರೋ ಆಯ್ತಿತ್ತು. ಇನ್ನೂ ಕುಡ್ದಿಲ್ಲ ಅವನು. ತಕಬತ್ತಾನೆ ಸಾಮಾನ ಅಂದ್ರೆ ನೂರು ರೂಪಾಯಿ ದುಡ್ಡಿಗೆ ಕಷ್ಟಪಟ್ಟು ಕೊಟ್ಟೆ. ಅಕ್ಕಿ ತಕಬಲ್ಲ ಅಂದ್ರೆ ಹಿಂಗೆ ಉಯ್ಕೊಂಡು ಇವೇದನ್ ಜೊತೆ ಜಗಳಕ್ಕೆ ಬಂದಿದ್ಯಲ್ಲ. ನನ್ನ ಮಗನೇ ನಡಿಲ್ಲ ನಡಿಲ್ಲ ಮನೆಗೆ. ಎಲ್ಲಿ ನೆಮ್ಮದಿ ಕೊಟ್ಟಿರಿ ನಮ್ಗೆ? ಓ ಬುಡ ವಾವ್, ನಡಿಲ್ಲ ನಡಿಲ್ಲ ಮನೆಗೆ. ವಾವ್ ನಡಿಲ್ಲ ಜಾಡ್ಸೋದನು.
ಅಲ್ಕಟ್ ನನ್ನ ಮಗನೇ, ಅವು ನನಗೆ ಹಿಂಗೆ ಒದ್ದಿ ನೋಡಿಲ್ಲ. ಅಪ್ಪ ರಾಜ, ಹ್ಞೂ ಬೇಜಾರು ಮಾಡ್ಕೊಬೇಕನಪ್ಪ ಇಂದ ಅಮ್ಮಯ್ಯ. ದರ್ವೇಸಿ ನನ್ನ ಮಗ ನಾನೇ ಕಲಪ್ಪ ನೂರು ರೂಪಾಯಿ ಕೊಟ್ಟಿತ್ತು. ಅಕ್ಕಿ ತಕಬಲ್ಲ ಓಲ ಅಂದ್ರೆ ಇವನು ಚೆನ್ನಾಗಿ ಕುಡ್ಕೊಂಡು ಇಲ್ಲಿ ಬಂದಂಗೆ ಆಡ್ತಾವನೆ. ನಮ್ಮಯ್ಯ ತಪ್ಪಾಯ್ತು ಬಿಡಪ್ಪ. ಬುಡಮ್ಮ, ನೀನೇಕಮ್ಮ ತಪ್ಪಾಯ್ತು ಅಂದಿ. ಓ ಇನ್ನೇನು ಮಾಡಿಯಪ್ಪ ಇಂಥ ಮಕ್ಳ ತಿತ್ತಪ್ಕೆ, ನಮ್ದೇ ಕರ್ಮ ಕನ್ಬಿಡು. ಇನ್ನೊಂದ್ಸತಿ ಇವನ್ನೆಲ್ಲ ಅಂಗಡಿ ಕಳಿಸ್ಬಿಡಕನಮ್ಮ ನೀನು. ನನಗೆ ಜೀವನ ಹೊಡೆದೈತು, ಇದೇನಪ್ಪ ಐನೂರು ರೂಪಾಯಿ ಕೊಟ್ಟೆ ಅಂತಾನಲ್ಲ ಅಂತ. ಸದ್ಯ ಹಂಗೋ ಸರಿ ಟೈಮಿಗೆ ಬಂದಲ್ಲ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಸುಳ್ಳು ಹೇಳೋದು ಹೇಳ್ಬಿಟ್ಟು. ಅದನ್ನೆಲ್ಲ ಯಾಕಮ್ಮ ಅಂಗಡಿ ಕಳ್ಸಿ ನೀನು? ಅಯ್ಯೋ ಗೊತ್ತಾಯ್ತಲ್ಲ ಬಿಡಪ್ಪ, ಇನ್ನೊಂದ್ಸತಿ ಕಳ್ಸಕ್ಕಿಲ್ಲ, ನಾನೇ ಬರ್ತೀನಿ. ಅವ್ನು ಕಳ್ಸಿದ್ನಲ್ಲ ನನ್ನೇ ಕಡೆ ತಗ ನಾನೇ ಹೊಡ್ಕೋಬೇಕು. ಈಗ ನೂರು ರೂಪಾಯಿನೂ ಇಲ್ದಂಗಾಯ್ತು. ಏನಕ್ಕ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ನಿನ್ನ ಮಗ? ಹೆಂಗೋ ನೀನು ಸರಿಯಾದ ಸಮಯಕ್ಕೆ ಬಂದಿದ್ಕೆ ಸರಿ ಹೋಯ್ತು. ಇಲ್ಲ ಏನು ಅನ್ಕೊಳಕಿಲ್ಲ ಜನ, ಕುಡ್ಕುಂತ ದುಡ್ಡು ಇಸ್ಕೊಂಡ್ ಮಡಿಕೊಬಿಟ್ಟವ್ರೆ ಅನ್ನಕ್ಕಿಲ್ವಾ? ಅಂಗಡಿ ಗಿಂಗಡಿಗೆಲ್ಲ ಕಳಿಸ್ಬೇಡ ಅನ್ನ. ಹಿಂಗ್ರ ಅಂಪ ಮಾಡ್ಕತಾನೆ ಸುಮ್ಮನೆ ಜಗಳ. ನೀನು ಇನ್ನೊಂದ್ಸಿ ಇವತ್ತು ಬಂದಿಲ್ಲ ಅಂದ್ರೆ ಸುಮ್ಮನೆ ಹೊಡ್ಸ್ಕೊಬಿಡನು. ನೇಣ ಮಾಡನೆ. ನೀವೇ ನೋಡಿದ್ರಲ್ಲ ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದ ಬೋಳಿ ಮಗನ ಹಂಗೆ ಹಿಂಗೆ ಅಂತ. ಸುಮ್ ಸುಮ್ಮನೆ ನಾನೇ ಕನ್ಸ್ಕೊಳನೆ. ಯೊಬ್ಬುಡಪ್ಪ, ನಿನ್ ತಪ್ಪು ಅನ್ನಕದ. ಯಪ್ಪ ನಿನ್ ತಪ್ಪು ಅಂತ ನಾನು ಹೇಳಕ್ಕಿಲ್ಲ, ಏನ್ ಮಾಡಿ ಬಿಡು ಅತ್ತಾಗೆ. ಇನ್ನೊಂದ್ಸತಿ ಆ ಲೋಪ ನನ್ನ ಮಗನ ಅಂಗಡಿ ಕಳ್ಸಣ, ಎಲ್ಲೋದ್ರು ಇದೇ ಗೋಳಿ ಒಂದು. ಬೇಜಾರು ಮಾಡ್ಕೋಬೇಡಪ್ಪ ಬಿಡು, ಏನೋ ಮನ್ಸು ಕಚ್ಕೋಬೇಡ. ನಿಂದ ಅಮ್ಮ ಅಂತೀನಿ. ಅಯ್ಯೋ ಬಿಡಮ್ಮ, ನೀನೇನು ಮಾಡಿ ಅವ್ನು ಮಾಡೋ ಕೆಲಸಕ್ಕೆ ಹೋಗಾಯ್ತು, ಇನ್ನೊಂದ್ಸತಿ ಕಳಿಸ್ಬೇಡ. ಆಯ್ತು ಕಣಪ್ಪ, ಹ್ಞೂ ಸರಿ ಕನ್ಕಂದ, ಬರ್ತೀನಿ, ದುಡ್ಡು ತಕ ಬರ್ತೀನಿ. ಒಂದು ನಾಲ್ಕು ಕೆ ಜಿ ಅಕ್ಕಿ ಕಟ್ ಮಾಡಿಗಿರು. ಹ್ಞೂ ಆಯ್ತು. ಥೂ, ಈ ಬೇವರ್ಸಿ ನನ್ನ ಮಗನಿಂದ ನಿಮ್ದು ಯಾಕೆ ಬದುಕಂಗಿಲ್ಲ, ನರಾಕ್ ನಿಗರ್ಸ್ಬಿಡೋಣ ಅನಿಸ್ತದೆ. ಅಷ್ಟಕ್ಕೆ ಹಣ ತಸ್ತಾನೆ ನೋಡಲ್ಲ. ಆಲೆ ಎಲ್ಲಿ ನಿಂತಿದ್ದಾನೆ ಹೋಗಿ. ಲೋ ಯಪ್ಪ, ಹಿಂಗೆ ಆಗ್ಬಿಟ್ರೆ ಭಾರಿ ಕಷ್ಟ ಕಣಣ್ಣ. ನೀ ಏನು ಮಾಡಿಯಪ್ಪ, ವ್ಯಾಪಾರದಲ್ಲಿ ಇವೆಲ್ಲ ಇದ್ದಿದ್ದೆಯಾ, ಧೈರ್ಯವಾಗಿ ನಿಂತ್ಕೊಂಡು ಮಾಡ್ಕೊಂಡು ಹೋಗು, ನಾನು ಒಯ್ತೀನಿ. ನೋಡ್ರಪ್ಪ ನೋಡಿ ಎಂತೆಂಥ ಜನಗಳವ್ರೆ ಅಂತ. ಥೂ, ಒಂದೇ ಸತಿ ತಲೆ ಕೆಟ್ಟೋಗಿತ್ತು. ದುಡ್ಡೇ ಕೊಟ್ಟಿಲ್ಲ, ಅದು ಐನೂರು ರೂಪಾಯಿ ಕೊಟ್ಬಿಟ್ಟು ಚಿಲ್ಲರೆ ಕೊಡು ಸಾಮಾನು ಕೊಡು ಅಂದರೆ ಅಯ್ಯಪ್ಪ, ಇಂಥ ಗಿರಾಕಿಗಳು ಬಂದ್ಬಿಟ್ರೆ ಏನಪ್ಪ ಮಾಡೋದು? ಸದ್ಯ ಅವ ಅಮ್ಮ ಹೆಂಗೋ ಸರಿಯಾದ ಟೈಮ್ ಬಂದಿದ್ದಕ್ಕೆ ಗೊತ್ತಾಯ್ತು ಏನು ಹೆಂಗೆ ಅಂತ. ಇಲ್ಲಾಂದ್ರೆ ಜನ ಅದನ್ನ ನಿಜ ಅನ್ಕೊಳ್ಳೋರು, ಸುಮ್ಮನೆ ಕಿತ್ತಾಡ್ಬೇಕಾಗಿತ್ತು. ಇವರೆಲ್ಲ ಯಾಕೆ ಬಂದಾರ ಅಂಗಡಿಗೆ, ಸುಮ್ಮನೆ ತಲೆನೋವು ಯಪ್ಪ. ಮತ್ತೆ ಹೆಂಗೋ ಎಲ್ಲ ಸಮಯ ಇರೋದಕ್ಕೆ ಹೆಂಗೋ ಜನ ಬರ್ತಾವ್ರೆ. ಹಿಂಗೆ ಒಳ್ಳೇದಾಗ ವ್ಯಾಪಾರ ಆಗ್ಬಿಟ್ರೆ ಸಾಕು. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತೇಳಿ ನೀವು ಕಮೆಂಟ್ ಮಾಡಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.